ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಮದ್ದೂರ್ ಗಣೇಶ್ ವಿಸರ್ಜನೆ ವೇಳೆ ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಸರಿ, ಘಟನೆ ನಡೀತು. ಅದ್ರ ಜೊತೆಗೆ ಇಪ್ಪತ್ತೊಂದು ಜನ, ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಜನ ಅರೆಸ್ಟ್ ಆದರು. ಎಲ್ಲ ಓಕೆ. ಯಾ ನನ್ನ ಮಕ್ಕಳು, ಯಾ ಮಬ್ ಸೊಳೆ ಮಕ್ಕಳು, ಯಾ ಹಡಸಿ ಮಕ್ಕಳು ಇದನ್ನ ಮಾಡ್ಯಾರಲ್ಲ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗೇ ಆಗ್ತದ, ಆಗಲೇಬೇಕು ಅದು. ಯಾಕಂದ್ರೆ ನನ್ನ ಹಿಂದೂ ಧರ್ಮ, ನನ್ನ ಗಣೇಶನ ಮೇಲೆ ಅವ್ರು ದಾಳಿ ಮಾಡೋದಕ್ಕೆ ಬಂದಿರ್ತಾರಪ್ಪ ಅಂದ್ರೆ, ಅವ್ರು ಕಲ್ಲು ತೂರಾಟವನ್ನು ಮಾಡಿದಾರಂದ್ರೆ ಅದು ಯಾರೇ ಇರಲಿ, ಅದು ಮುಸ್ಲಿಂ ಧರ್ಮದವನೇ ಇರಲಿ, ಹಿಂದೂ ಧರ್ಮದವನೇ ಇರಲಿ, ಯಾವನೇ ಮಬ್ ಸುಳೆ ಮಗ ಇದ್ರೂ ಕೂಡ ಅವನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಆದ್ರೆ ಇಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥ ಜಗಳವನ್ನು ತಂದಿರ್ತಕ್ಕಂಥ ಕೆಲಸವನ್ನು ಯಾರು ಮಾಡ್ತಾ ಇದಾರಪ್ಪ ಅಂದ್ರೆ ನೇರವಾಗಿರ್ತಕ್ಕಂಥವ್ರು ಈ ಬಿ ಜೆ ಪಿಯವರು. ಯಾಕಂದ್ರ ಒಂದು ಕಡೆ ಗಣೇಶನ ಮೇಲೆ ಕಲ್ಲು ತೂರಾಟ ನಡೀತಾ ಇದೆ. ಇದು ಎಲ್ಲ ಜನಸಾಮಾನ್ಯರ ವಿಚಾರ ಮಾಡಬೇಕು. ನಾನು ಅತ್ಯಂತ ಬಹಳ ಆಳವಾಗಿ ಇರೋದು ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ, ಜನಸಾಮಾನ್ಯರಿರ್ತಕ್ಕಂಥ ವಿಚಾರಗಳನ್ನು ವ್ಯಕ್ತಪಡಿಸ್ತಕ್ಕಂಥವನಷ್ಟೇ ನಾನು. ಒಂದು ಕಡೆ ಗಣೇಶನ ಮೇಲೆ ಕಲ್ಲು ತೂರಾಟ ಇತ್ತು. ಅಲ್ಲಿ ಇದು ಇರೋರು ಯಾರು? ಅಲ್ಲಿ ಕೇವಲ ಇಬ್ಬರು ಜನ ಅದಾರೆ. ಯಾರು? ಒಬ್ಬ ಬಿ ಜೆ ಪಿಯವರ, ಅವನನ್ನು ಗಿಂಚಿದಾರ, ನಿನಗೆ ಟಿಕೆಟ್ ಕೊಡಂಗಿಲ್ಲ, ನೀ ನಮ್ಮ ಪಕ್ಷದಾಗ ಬೇಡ, ಇಲ್ಲಿಂದ ಹಾಳಾಗಿ ಹೋಗಿ ಮಗನ ತಂದ ಪ್ರತಾಪ್ ಸಿಂಹನನ್ನ ಕಳ್ಸ್ಯಾರ. ಅವ ಬಲ್ಲಿ ನಿಂತಿದ್ದಾನ. ಇನ್ನೊಬ್ಬ ಯಾರಪ್ಪ ಅಂದ್ರೆ ರೋಷ ಇದೆ, ಆಕ್ರೋಶ ಇದೆ, ನೋವಿದೆ ಅನ್ಕೋತಂದ ಈ ಅಳ್ಕೋತ ತಿರುಗಾಡ್ತಾನಲ್ಲ ಜಾಗ್ವಾರ್ ಸಿನಿಮಾದ ನಟ ನಿಖಿಲ್ ಕುಮಾರಸ್ವಾಮಿ, ಅವ ನಿಂತಿದ್ದ. ಅವ್ರಿಬ್ರು ಕೊಡ್ಕೊಂಡ ಹೋತ್ಸಗತೆ ಮಾತಾಡ್ಕೋತ ನಿಂತಿದ್ದಾವ. ಯಾಕ ಇಲ್ಲಿ ವಿಜಯೇಂದ್ರ ಬರಲಿಲ್ಲ? ವಿಜಯೇಂದ್ರನಿಗೆ ಇಲ್ಲಿ ಧರ್ಮದ ಮೇಲೆ ದಾಳಿ ಆಗಲಿಲ್ಲ. ವಿಜಯೇಂದ್ರನಿಗೆ ಮತ್ತು ಆರ್ ಅಶೋಕನಿಗೆ ಅವರಿಗೆ ಗಣಪತಿ ಮೇಲೆ ಇಲ್ಲಿ ಕಲ್ಲು ತೂರಾಟ ಮಾಡಿದ್ದಕ್ಕೆ ಧರ್ಮ ನಾಶ ಆಗಲಿಲ್ಲ ಅವರಿಗೆ. ಒಂದು ಅಮಾಯಕ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿರ್ತದ, ಅದ್ರ ಜೊತೆಗೆ ಸುಮಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ತದ. ಅವ್ರನ್ನ ಧರ್ಮಸ್ಥಳದಲ್ಲಿ ಆ ಗುಡ್ಡುಗಾಡು ಪ್ರದೇಶದಲ್ಲಿ ಅವ್ರನ್ನ ಹೂತ್ ಹಾಕಿದಾರ. ಅದರ ವಿರುದ್ಧ ಪ್ರತಿಭಟನೆ ನಡೀತಿರ್ಬೇಕಾದ್ರೆ, ನ್ಯಾಯಕ್ಕಾಗಿ ಹೋರಾಟ ನಡೀತಿರ್ಬೇಕಾದ್ರೆ ಈ ವಿಜಯೇಂದ್ರ ಆರ್ ಅಶೋಕ್ ಕೊಟ್ಕೊಂಡ ಧರ್ಮಸ್ಥಳ ಚಲೋ ತಂದ ಹೋಗಿ ಅಲ್ಲೊಂದು ದೊಡ್ಡ ಸಮಾವೇಶವನ್ನು ಮಾಡಿ ಅಲ್ಲಿದ್ದು ಬದ್ದ ಹೇಲೆಲ್ಲ ತಿಂದು ಆ ಯಾರೋ ಒಬ್ಬ ದೇವಮಾನವನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಯಾಕ? ಹಾ, ಅದೇ ಈಗ ಮದ್ದೂರದಲ್ಲಿ ನಡೆದಿರ್ತಕ್ಕಂಥ ಗಣೇಶ ಉತ್ಸವದ ಮೇಲೆ ಏನು ಮೆರವಣಿಗೆ ಮೇಲೆ ದಾಳಿ ನಡೆದದಲ್ಲ, ಇಲ್ಲಿ ಎಲ್ಲಿ ನಿಮ್ಮದು ಧರ್ ಮದ್ದೂರು ಚಲೋ ಅಂತಕ್ಕಂಥ ಕಾರ್ಯಕ್ರಮ ಯಾಕೆ ನಡೀತಾ ಇಲ್ಲ? ಬರಬೇಕಿತ್ತು ಎಲ್ಲರೂ, ಯಾಕೆ ಬರೋದಿಲ್ಲ ನೀವು? ಯಾಕಂದ್ರೆ ಇಲ್ಲಿ ಸಿಗೋದಿಲ್ಲ ತಿನ್ನಾಕ, ಆದ್ರಿಂದ ನಿಮಗೇನು ಲಾಭ ಇಲ್ಲ ಅಲ್ಲಿ. ಅಲ್ಲೂ ಕೂಡ ಅಮಾಯಕರ ಮೇಲೆ ಅಮಾಯಕರಿಗೆ ಪೆಟ್ಟಾಗ್ಯದ, ಅದನ್ನ ಯಾಕೆ ಕೇಳಂಗಿಲ್ಲ ನೀವು? ನೀವು ಬಡವರ ಮೇಲೆ ದಾಳಿ ಆದ್ರೆ ಕೇಳುವಂಥವ್ರಲ್ಲ ನೀವು, ಬಡವರಿಗೆ ಅನ್ಯಾಯ ಆದ್ರೆ ಕೇಳುವಂಥವ್ರಲ್ಲ ನೀವು ಬಿ ಜೆ ಪಿಯವರು. ಈ B J P plus R S S ಇಡೀ ದೇಶವನ್ನು ಹಾಳು ಮಾಡ್ತಕ್ಕಂಥವು ಇವಿಲ್ಲ ಪಕ್ಷ ಅಲ್ಲ, ಇವು ಸಂಘಟನೆಗಳು ಇವೆರಡು.
ಇವೆರಡು ದೇಶವನ್ನು ಹಾಳು ಮಾಡ್ತಕ್ಕಂಥ ಇವು. ನೋಡ್ರಿ, ಎಲ್ಲೆಲ್ಲಿ ಬಿಜೆಪಿ ಸರ್ಕಾರದ ಅಲ್ಲಿ ಈ ರೀತಿಯಾಗಿರ್ತಕ್ಕಂಥ ದಾಂಧಲೆಗಳು ನಡೀತಾ ಇಲ್ಲ. ಎಲ್ಲಿ ಕಾಂಗ್ರೆಸ್ ಸರ್ಕಾರ ಅದ ಅಲ್ಲ ಅಲ್ಲಿ ಈ ದಾಂಧಲೆಗಳು ನಡೀತಾ ಇದಾವೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದ ಮೇಲೆ ಇದನ್ನೆಲ್ಲ ಜವಾಬ್ದಾರಿಯನ್ನು ಹೊರಿಸೋದು, ಕಾಂಗ್ರೆಸ್ ಪಕ್ಷವನ್ನು ಸರ್ವನಾಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ ಇವು. ಪ್ರತಿಯೊಂದು ಕೂಡ ಮಾಡಬೇಕೀಗ ನೀವು the Maddur ಚಲೋ ಅಂತಕ್ಕಂಥ ಚಳವಳಿ ಮಾಡಬೇಕು. ಯಾಕೆ ಮಾಡಂಗಿಲ್ಲ? ಇಲ್ಲಿ ನಿಮಗೆ ಧರ್ಮದ ಬಗ್ಗೆ ಏನೂ ಬರಲಿಲ್ಲ. ಧರ್ಮಸ್ಥಳ ಅಂದಾಗ ಧರ್ಮ ಬತ್ತು, ಧರ್ಮಸ್ಥಳ ಅಂದಾಗ ದೇವರ ಬತ್ತು, ಧರ್ಮಸ್ಥಳ ಅಂದಾಗ ದೇವಮಾನವ ಬತ್ತು. ಆದ್ರೆ ಮದ್ದೂರು ಅಂದಾಗ ಗಣೇ ಗಣೇಶ ಬರಲಿಲ್ಲ, ಮದ್ದೂರು ಅಂದಾಗ ಹಿಂದೂ ಧರ್ಮ ಬರಲಿಲ್ಲ, ಮಂದೂರು ಮದ್ದೂರು ಅಂದಾಗ ಬಡವರ ಮೇಲೆ ಆಗಿರ್ತಕ್ಕಂಥ ಆ ದಾಳಿ ನಿಮಗೆ ನೆನಪಿಗೆ ಬರಲಿಲ್ಲ. ನಾಚಿಗೆ ಬರಬೇಕ್ರಿ, ನಾಚಿಗೆ ಬರಬೇಕು. ಇದೇ ನಿಮ್ಮ ಬಿಜೆಪಿ ಸರ್ಕಾರ ಎರಡು ಸಾವಿರದ ಹನ್ನೆರಡರಲ್ಲಿ ಆಡಳಿತದಲ್ಲಿತ್ತು. ಇದೇ ನಿಮ್ಮ ಬಿಜೆಪಿ ಸರ್ಕಾರ ಇತ್ತು. ಈ ಬಿಜೆಪಿ ಸರ್ಕಾರ ಇದ್ದಾಗನ ಆ ಸೌಜನ್ಯಳ ತನಿಖೆ ಆಗಿದ್ದು. ಅದನ್ನು ಸರ್ವನಾಶ ಮಾಡಿಬಿಟ್ರಿ ನೀವು, ಅದನ್ನು ಒಂದು ದಂಡಿಗೆ ಹಚ್ಚಿಬಿಟ್ರಿ ನೀವು. ಆದರೆ ಇವತ್ತು ಅದೇ ಸೌಜನ್ಯ ಪರ ಹೋರಾಟವನ್ನು ಮಾಡ್ತಿರ್ಬೇಕಾದ್ರೆ ಈ ಹೊಲಸು ಮೀಡಿಯಾಗಳನ್ನ ತಂದಿಟ್ಟು ಈ ಹೊಲಸು ಮೀಡಿಯಾಗಳಿಗೆ ಆ ರಾಧಕ್ಕ ರಾಧಕ್ಕ ನೋಡಕ್ಕೆ ಏನು ರಾಧಕ್ಕ ಅಕ್ಕ ನೀನ ಮದ್ದೂರಿಗೆ ಹೋಗಿ ಗ್ರೌಂಡ್ ರಿಪೋರ್ಟ್ ಕೊಡಾಗದೀಯ? ಆ ಯಾರೋ ಹೆಣ್ಮಗಳಿಗೆ ಏನೋ ಪೆಟ್ಟಾಯ್ತಂತ, ಏನೋ ಆಯ್ತಂತ, ನಿನಗೇನೂ ಆಗಿಲ್ಲ, ಆಸ್ಪತ್ರೆಗೆ ಹೋಗಬೇಕಲ್ಲ ನೀನು, ಹಾಗೆ ಹೀಗೆ ಅಂತ ಮಾತಾಡ್ತಿಲ್ಲ ರಾಧಕ್ಕ. ಆಕಿ ಬೆಳಿಗ್ಗೆ ಎದ್ದು ಮತ್ತೆ ಪೆಟ್ರೋಲ್ ಪಂಪ್ ಕೆಲ್ಸಕ್ಕೆ ಹೋಗ್ಯಾಳ, ಆಕಿನ ಹುಡುಗ್ಯಾಡ್ಕೋತ ಹೋಗಿದೆಯಲ್ಲ. ಅದೇ ಇಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ಯದ. ಹೆಣ್ಣು ಮಕ್ಕಳು ಅಲ್ಲಿ ಸ್ಮಶಾನದಾಗ ಏನಪ್ಪಾ ಅಂದ್ರೆ ಅಸ್ಥಿ ಪಂಜರವಾಗಿ ಹಾಳಾಗದಾವ. ಅದ್ರ ಬಗ್ಗೆ ಬಂದು ತನಿಖೆ ಮಾಡಿ ಅದ್ರ ಪರವಾಗಿ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ದ ಎಲ್ಲೋ ಹೋಗಿ ದೊಡ್ಡ ಸ್ಥಳ ಮಾಡ್ಕೊಂಡ ನಿನಗೆ ಯಾವ ಗ್ಯಾರಂಟಿ ನ್ಯೂಸ, ನಿನ್ನ ಮುಖ ಏನ, ನಿನ್ನ ಮಾತೇನ, ಥು ಹೊಲಸ್ಗ, ನಿನ್ನ ಬಗ್ಗೆ ಮಾತಾಡಂಗಿಲ್ಲ. ಎಲ್ಲಿವರೆಗೂ ಈ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಅಂತಕ್ಕಂಥದ್ದು ಅದ, ಈ ಇವರು ಹಿಂದೂ ಮತ್ತು ಮುಸ್ಲಿಂ ಧರ್ಮದ ಮೇಲೆ ದಾಳಿ ಮಾಡ್ಕೋತಾನೆ ಇರೋರು ಇವರು. ಯಾಕಂದ್ರೆ ಚುನಾವಣೆ ಬತ್ತಂದ್ರೆ ಪಹಲ್ಗಾಮ್ ದಾಳಿ ಆಗ್ತದೆ, ಚುನಾವಣೆ ಬತ್ತಂದ್ರೆ ಅದು ಮತ್ತೊಂದು ಎಲ್ಲೋ ಒಂದು ಕಡೆ ಜಮ್ಮು ಕಾಶ್ಮೀರದಾಗ ದಾಳಿ ಆಗ್ತದೆ, ಚುನಾವಣೆ ಬತ್ತಂದ್ರೆ ಹಿಂದೂ ಮುಸ್ಲಿಂ ಸಂಘರ್ಷ ಜೋರಾಗ್ತದೆ, ಚುನಾವಣೆ ಬತ್ತಂದ್ರೆ ಹಿಂದೂ ದೇವ ದೇವಾಲಯಗಳು ಎಲ್ಲ ಧ್ವಂಸ ಆಗ್ತಾವೆ. ಯಾಕಂದ್ರೆ ಇದನ್ನು ಮಾನಸಿಕವಾಗಿ ಜನರ ಭಾವನೆಗಳಿಗೆ ಬೆಂಕಿ ಹಚ್ಚಿ ಅವ್ರನ್ನ ಉದ್ವಿಗ್ನಗೊಳಿಸಿ ಜನರ ಮಧ್ಯೆ ಜನರ ಮಧ್ಯೆ ಏನು ಮಾಡ್ತಾರಪ್ಪ ಅಂದ್ರೆ ಬೆಂಕಿ ಹಚ್ಚಿ ಜಗಳ ಮಾಡಿ ಹಿಂದೂ ಧರ್ಮದ ಹೋರಾಟಗಾರರು, ಹಿಂದೂ ಧರ್ಮದ ರಕ್ಷಕರ ಅಂತ ತಿಳ್ಕೊಂಡೆ ಬಿ ಜೆ ಪಿ ಆಡಳಿತಕ್ಕೆ ಬರ್ತಾ ಇದೆ ಇದು. ಆ ಹಿಂಗಾದ್ರೆ ಬಡವರಿಗೆ ಎಲ್ಲಿ ನ್ಯಾಯ ರೀ? ಒಂದು ದಲಿತ ಹೆಣ್ಣು ಮಗಳಿಗೆ ಅನ್ಯಾಯ ಆದ್ರ, ಒಬ್ಬ ದಲಿತ ಸಮುದಾಯಕ್ಕೆ ಅನ್ಯಾಯ ಆದ್ರ, ಒಬ್ಬ ಬಡವರಿಗೆ ಅನ್ಯಾಯ ಆದ್ರೆ ಈ ಬಿಜೆಪಿ ಅವರು, ಈ ಪ್ರತಾಪ್ ಸಿಂಹ, ದರಿದ್ರ ಪ್ರತಾಪ್ ಸಿಂಹ ಮುಂದೆ ನಿಂತು ಬಂದು ಮಾತಾಡಂಗಿಲ್ಲ ಇವನು. ಅಂಬೇಡ್ಕರ್ ಅವರ ಮೂರ್ತಿಗೆ ಮಸಿ ಬೆಳೆದಾಗ ಈ ಪ್ರತಾಪ್ ಸಿಂಹ ಮುಚ್ಕೊಂಡಿದ್ದ ಇವನು, ಒಂದು ಮಾತು ಒಂದು ಶಬ್ದವನ್ನು ಮಾತಾಡಲಿಲ್ಲ ದರಿದ್ರ. ಅದೇ ಒಬ್ಬ ದೊಡ್ಡ ವ್ಯಕ್ತಿಗೆ, ಒಂದು ಮೇಲ್ ಮೇಲ್ವರ್ಗದ ಜಾತಿಯವರಿಗೆ, ಅಂದ್ರೆ ಇಂಥ ದೇವಮಾನವರಿಗೆ ಏನಾದರೂ ಆದ್ರೆ ಮುಕ್ಕುಳ್ಯಾಗ ಬೆಂಕಿ ಹತ್ತಿದಂಗೆ ಓಡಿ ಬರ್ತಾನೆ ನೀವು. ಇದೇ ಪ್ರತಾಪ್ ಸಿಂಹ, ಹೊಲಸು ಪ್ರತಾಪ್ ಸಿಂಹ.
ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಇವರು ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವ ಮಾಡ್ತಾ ಇದ್ದಾರೆ. ಹೌದು, ಮುಸ್ಲಿಂ ಕೆಲವೊಂದಿಷ್ಟು ಕಿಡಿಗೇಡಿಗಳು ಅಲ್ಲಿ ಕಲ್ಲು ತೂರಾಟವನ್ನು ಮಾಡಿದಾರೆ. ಅವರು ಮುಕ್ಕಳ್ಯಾಗ ಹಸಿ ಖಾರ ಜಜ್ಜಿ ತುರುಕಿ ಒಗೆದು ಬಿಡ್ರಿ. ಹಂಗಂತ ತಿಳ್ಕೊಂಡು ಭಾರತದ ಪ್ರತಿಯೊಬ್ಬ ಮುಸ್ಲಿಂ ಕೂಡ ಆ ರೀತಿ ಇಲ್ಲ. ಒಂದು ಗಲಾಟೆ ಆಗ್ತದಂದ್ರೆ ಎರಡು ಕೈಲಿ ಚಪ್ಪಾಳೆ ತಟ್ಟಿದಾಗ ಒಂದು ಗಲಾಟೆ ಆಗಿರ್ತದೆ. ಅಲ್ಲಿ ಹಿಂದೂ ಧರ್ಮದವರು ಕೂಡ ಇರ್ತಾರೆ, ಮುಸ್ಲಿಂ ಧರ್ಮದವರು ಕೂಡ ಇರ್ತಾರೆ. ಅದನ್ನು ಬಿಟ್ಟು ನೋವಿದೆ, ಆಕ್ರೋಶ ಇದೆ ಅಥವಾ ನಾವು ನಿಖಿಲ್ ಕುಮಾರಸ್ವಾಮಿ ಅದು ಪಿಕ್ಚರ್ ಬಿಟ್ಟು ಅಲ್ಲಿ ಬಂದೈತಿ, ಅದಂತೂ ಜೀವನದಾಗ ಗೆಲ್ಲಂಗಿಲ್ಲ. ಇವ್ ಇನ್ನೊಬ್ಬ ಇವ್ ಮೆಟ್ಲೆ ಹೊಡ್ಸ್ಕೊಂಡು ಹೊರಗೆ ಏನೋ ಇವಂಗೆ ಬುದ್ಧಿ ಇಲ್ಲ, ಇವ ಇಬ್ರು ಕುಡ್ಕೊಂಡು ಏನಪ್ಪಾ ಅಂದ್ರೆ ನೋವಿದೆ ಆಕ್ರೋಶ ಇದೆ, ನೋವಿದೆ ಆಕ್ರೋಶ ಇದೆ ಮಾಡ್ಕೋತ ಇವ್ರು ತಿರುಗಾಡದ್ರ ಏನು ಮಾಪ್ಸೊಳೆ ಮಕ್ಕಳ ಮಾರಾಯ. ಹಾಂ, ಈ ಪ್ರತಾಪ್ ಸಿಂಹ ನಿನಗೆ ತಾಕತ್ತ ಇದ್ರ dharmasthaladaಲ್ಲಿ ಸೌಜನ್ಯಗೆ ಏನು ಅನ್ಯಾಯ ಆಗ್ಯದಲ್ಲ ಅದ್ರ ಪರವಾಗಿ ಹೋರಾಟ ಮಾಡಿ ನಡಿ. ಬಂದ್ಬಿಟ್ಟು ದೊಡ್ಡ ಸಮಾವೇಶ ಮಾಡ್ಕೊತ ಕುಂಡೋದಲ್ಲ ಅದು. ದರಿದ್ರ ಲಕ್ಷಣ ಅಂತಾರೆ, ದರಿದ್ರ ಲಕ್ಷಣ ಇದನ್ನು ತಿಳ್ಕೊಳ್ರಿ ನೀವು. ಹಿಂದೂ ಮುಸ್ಲಿಮಲ್ಲಿ ಬೆಂಕಿ ಹಚ್ಚಿ ಅವ್ರನ್ನ ಸರ್ವನಾಶ ಮಾಡಿ ನಿಮ್ಮ ಬೇಳೆ ಬಯಸ್ಕೊಳ್ತೀರಿ. ಅಂದ್ರೆ ನೀವು ಒಂದು ಕಡೆ ಮಹಾತ್ಮ ಗಾಂಧಿ ಗಾಂಧೀಜಿಯನ್ನು ಕೂಡ ದ್ವೇಷ ಮಾಡ್ತೀರಿ, ಇನ್ನೊಂದು ಕಡೆ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಿ, ಅಂಬೇಡ್ಕರ್ ಒಂದು ಸಮುದಾಯಕ್ಕೆ ನೀವು ಅವ್ರನ್ನ ಸೇರಿಸ್ತೀರಿ, ಇನ್ನೊಂದು ಕಡೆ ಬಸವಣ್ಣವರ ವಚನಗಳನ್ನು ನೀವು ನಂಬೋದಿಲ್ಲ, ಇನ್ನೊಂದು ಕಡೆ ಹಿಂದೂ ಧರ್ಮವನ್ನು ಕೈಯಲ್ಲಿಟ್ಕೊಂಡು ಇನ್ನೊಂದು ಕೈಯಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥವನು ಹಿಂದೂ ಹೆಣ್ಣು ಮಕ್ಕಳ ಮೇಲೇನೆ ದೌರ್ಜನ್ಯ, ಅತ್ಯಾಚಾರ, ಅನಾಚಾರಗಳು ನಡೀತಾ ಇರಬೇಕಾದ್ರೆ ನಿಮ್ಮ ಪರವಾಗಿ ನಿಮ್ಮ ಪ್ರಕಾರ ಭಾರತೀಯರಂದ್ರೆ ಯಾರು, ಹಿಂದೂ ಧರ್ಮೀಯರಂದ್ರೆ ಯಾರು, ಮುಸ್ಲಿಂ ಬಾಂಧವರಂದ್ರೆ ನಿಮ್ಮ ಪ್ರಕಾರ ಏನದರ ಅರ್ಥ? ಹ್ಞೂ ಹಿಂದೂ ಧರ್ಮವನ್ನು ಹಾಳು ಮಾಡೋದಕ್ಕೆ ಹೊಂಟ್ರಿ ನೀವು. ಹಾಂ, ಹಿಂದೂ ಧರ್ಮವನ್ನು ಹಾಳಾಗ್ತಾ ಇರೋದಕ್ಕೆ ಕಾರಣ ಯಾರಪ್ಪ ಅಂದ್ರೆ ಈ ಆರ್ ಎಸ್ ಎಸ್, ಈ ಬಿ ಜೆ ಪಿನ ಕಾರಣ. ವಿಜಯೇಂದ್ರ, ಆರ್ ಅಶೋಕ್, ಪ್ರತಾಪ್ ಸಿಂಹ ನಿಮ್ಮ ಕುಂಡ್ಯಾಗ ತಾಕತ್ತ ಇದ್ರ Maddur ಚಲೋ ಚಳವಳಿ ಮಾಡ್ರಿ, ಸೌಜನ್ಯಗೆ ನ್ಯಾಯವನ್ನು ಕೊಡಿಸ್ರಿ, ಅಂದಾಗ ನಿಮ್ಮನ್ನು ಮೆಚ್ತೀನಿ. ಅದನ್ನು ಬಿಟ್ಟು ಬಂದು ಮದ್ದೂರ್ದಾಗ ಹಿಂಗಾಯ್ತು, ಮದ್ದೂರ್ದಾಗ ಹಂಗಾಯ್ತು, ಬ್ಯಾಡ. ಗಣೇಶನು ನಮ್ಮವನ, dharmasthalada ಮಂಜುನಾಥನು ನಮ್ಮವನ. ಗಣೇಶನಿಗೆ ಆದಾಗ ನಿಮಗೆ ಧರ್ಮ ನೆನಪು ಬರಲಿಲ್ಲ, ಗಣೇಶನಿಗೆ ಆದಾಗ ನಿಮಗೆ ಹಿಂದೂ ದೇವರುಗಳು ನೆನಪು ಬರಲಿಲ್ಲ. ಅದೇ ದೇವಮಾನವನ ಬಗ್ಗೆ ಮಾತನಾಡಿದಾಗ ಅಲ್ಲಿ ಹೇಲ್ ತಿನ್ನಕ್ಕೆ ಹೋಗ್ತೀರಪ್ಪ ಅಂದ್ರೆ ನಿಮ್ಮಂಥ ಹೇಲ್ ತಿನ್ನೋ ದೊಡ್ಡ ವ್ಯಕ್ತಿಗಳನ್ನು ನಾನು ಎಲ್ಲಿಯೂ ನೋಡಲಿಲ್ಲ. ಮತ್ತೆ ಬರ್ತೀನಿ. ಜೈ ಕರ್ನಾಟಕ, ಜೈ ಸೌಜನ್ಯ.